ಬೈಬಲ್ನಲ್ಲಿ ಬರುವ ಸರ್ಪದ ಮೇಲಿನ ಆ ಹಳೆಯ ಶಾಪದ ಬಗ್ಗೆ ಯಾವತ್ತಾದ್ರೂ ಯೋಚಿಸಿದ್ದಿಲ್ಲ? ಅದರ ನಿಜವಾದ ಅರ್ಥ ಏನು ಅಂತ ಇವತ್ತು ನಾವು ಶತಮಾನಗಳಿಂದ ದೇವತಾಶಾಸ್ತ್ರಜ್ಞನನ್ನೇ ತಲೆಗೆಡಿಸಿಕೊಂಡು ಕೂರುವಂತ ಮಾಡಿರುವ ಒಂದು ನಿಗೂಢ ವಾಕ್ಯದ ಬಗ್ಗೆ ಮಾತಾಡೋಣ. ಮನುಷ್ಯನ ಪತನದ ನಂತರ ಬಂದ ಈ ಶಾಪ ಸುಮ್ಮನೆ ಒಂದು ಹಾವಿನ ಕಥೆಯಲ್ಲ. ಇದು ಒಳ್ಳೆತನ, ಕೆಟ್ಟತನ ಮತ್ತು ನಮ್ಮ ಮನುಷ್ಯರ ಸ್ಥಿತಿಯ ಬಗ್ಗೆ ನಮ್ಮ ತಿಳುವಳಿಕೆಯನ್ನೇ ಬದಲಿಸುವಂಥ ಒಂದು ದೊಡ್ಡ ಹೇಳಿಕೆ. ಹಾಗಾದ್ರೆ ಧೂಳನ್ನು ತಿನ್ನುವುದು ಅಂದ್ರೆ ನಿಜವಾಗ್ಲೂ ಏನು? ಬನ್ನಿ ನೋಡೋಣ. ಹಾಗಾದ್ರೆ ಯೋಚನೆ ಮಾಡಿ, ಒಂದು ಶಕ್ತಿಶಾಲಿ ಆತ್ಮಿಕ ಜೀವಿಗೆ ನೀನು ಧೂಳನ್ನು ತಿನ್ನಬೇಕು ಅಂತ ಶಾಪ ಕೊಡೋದ್ರ ಅರ್ಥವಾದ್ರೂ ಏನು? ಇದೇ ಇವತ್ತು ನಾವು ಬಿಡಿಸಿರೋ ಒಗಟು. ಮತ್ತೆ ಇದರ ಉತ್ತರಗಳು ಖಂಡಿತ ನಿಮ್ಮನ್ನ ಆಶ್ಚರ್ಯಪಡಿಸ್ಬೋದು. ಸರಿ, ಸರ್ಪಕ್ಕೆ ಸಿಕ್ಕ ಶಾಪವನ್ನ ಅರ್ಥ ಮಾಡ್ಕೊಳ್ಳೋಕು ಮುಂಚೆ ನಾವು ಸ್ವಲ್ಪ ದೊಡ್ಡ ಚಿತ್ರಣವನ್ನ ನೋಡ್ಬೇಕು. ಯಾಕಂದ್ರೆ ಜಗತ್ತು ಮತ್ತು ಮನುಷ್ಯರಿಗೂ ಕೂಡ ಶಾಪ ತಟ್ಟಿತ್ತು. ಅದು ಹೇಗಿತ್ತು ಅಂತನಾ? ನೋಡಿ, ಈ ಶಾಪ ಒಂದೇ ರೀತಿ ಇರಲಿಲ್ಲ. ಇದಕ್ಕೆ ಎರಡು ಮುಖ್ಯ ಪರಿಣಾಮಗಳಿದ್ವು. ಒಂದು, ನಮ್ಮ ಸುತ್ತಲಿನ ಪ್ರಪಂಚದ ಮೇಲೆ, ಅಂದ್ರೆ ಕಷ್ಟ ಮತ್ತು ಶ್ರಮವನ್ನ ತಂದಿತ್ತು. ಇನ್ನೊಂದು, ಮನುಷ್ಯನ ಆತ್ಮದ ಮೇಲೆ, ಅಂದ್ರೆ ನಮ್ಮೊಳಗೆ ಒಂದು ರೀತಿಯ ಹೋರಾಟ ಮತ್ತೆ ಆಸೆಗಳನ್ನ ಹುಟ್ಟುಹಾಕಿತ್ತು. ಸರಳವಾಗಿ ಹೇಳೋದಾದ್ರೆ ಇದೊಂದು ನಿರಂತರ ಹೋರಾಟವನ್ನ ಸೃಷ್ಟಿ ಮಾಡಿತು. ಹೇಗೆ ಮುಳ್ಳುಗಳು ಒಂದು ಗಿಡವನ್ನ ಬೆಳೆಯೋಕೆ ಬಿಡಲ್ವೋ, ಅದೇ ರೀತಿ ಈ ಹೊಸ ಆಂತರಿಕ ಮತ್ತು ಬಾಹ್ಯ ಹೋರಾಟಗಳು ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಯನ್ನ ತಡೆಯೋ ಹಾಗೆ ಮಾಡಿದ್ವು. ಸರಿ, ಈಗ ನಾವು ವಿಷಯಕ್ಕೆ ಬೇಕಾದ ಹಿನ್ನೆಲೆಯನ್ನ ಸಿದ್ಧ ಮಾಡ್ಕೊಂಡಿದ್ದೇವೆ. ಇನ್ನು ನೇರವಾಗಿ ವಿಷಯಕ್ಕೆ ಬರೋಣ. ಈ ಧೂಳನ್ನು ತಿನ್ನುವುದು ಅನ್ನೋದ್ರ ಅರ್ಥದ ಬಗ್ಗೆ ದೇವತಾಶಾಸ್ತ್ರಜ್ಞರು ಶತಮಾನಗಳಿಂದ ಚರ್ಚೆ ಮಾಡಿದ್ದಾರೆ. ಕೊನೆಗೆ ಅವರು 5 ಬೇರೆ ಬೇರೆ ವ್ಯಾಖ್ಯಾನಗಳನ್ನ ಕೊಟ್ಟಿದ್ದಾರೆ. ಬನ್ನಿ ಒಂದೊಂದಾಗಿ ನೋಡೋಣ. ನಮ್ಮ ಮೊದಲ ವ್ಯಾಖ್ಯಾನ ಮನುಷ್ಯನಿಗೆ ಪ್ರಲೋಭನೆ ಎಲ್ಲಿಂದ ಶುರುವಾಗತ್ತೆ ಅನ್ನೋದನ್ನ ನೋಡುತ್ತೆ. ಅಂದ್ರೆ ನಮ್ಮ ಕೆಟ್ಟ ಆಸೆಗಳ ಮೂಲ ಯಾವುದು? ಈ ಮೊದಲ ಸಿದ್ಧಾಂತ ಏನ್ ಹೇಳುತ್ತೆ ಅಂದ್ರೆ, ಸರ್ಪಕ್ಕೆ ಧೂಳನ್ನು ತಿನ್ನುವ ಶಾಪ ಕೊಟ್ಟಾಗ ಇಲ್ಲಿ ಧೂಳು ಅಂದ್ರೆ ನಮ್ಮ ಮನುಷ್ಯರ ದೇಹ. ಅದಕ್ಕೆ ನಮ್ಮ ಮೂಲಭೂತ ಶಾರೀರಿಕ ಆಸೆಗಳನ್ನ ಕೆರಳಿಸೋ ಶಕ್ತಿ ಸಿಕ್ತು. ಅಂದ್ರೆ ಒಂದು ರೀತಿ ನಮ್ಮ ದೌರ್ಬಲ್ಯಗಳೇ ಅದಕ್ಕೆ ಆಹಾರವಾದ ಹಾಗೆ. ಆದ್ರೆ ಇದಕ್ಕೆ ಇನ್ನೊಂದು ವಾದನೂ ಇದೆ. ಕೆಲವರು ಏನ್ ಹೇಳ್ತಾರೆ ಅಂದ್ರೆ, ಈ ಆಸೆಗಳು ನಮ್ಮ ಪತನಗೊಂಡ ಸ್ವಭಾವದ ಒಂದು ಭಾಗ ಅಷ್ಟೇ. ಇದು ಮನುಷ್ಯರಿಗೆ ಸಿಕ್ಕ ಶಾಪದ ಪರಿಣಾಮ. ಒಂದು ವೇಳೆ ಸೈತಾನನ ಪ್ರಭಾವ ಇಲ್ಲದಿದ್ರೂ ಈ ಆಸೆಗಳು ಇದ್ದೇ ಇರ್ತಿದ್ವು ಅಂತ. ಎರಡನೇ ವ್ಯಾಖ್ಯಾನ ನಮಗ ಗಮನವನ್ನ ಆಸೆಯಿಂದ ವಂಚನೆಯ ಕಡೆಗೆ ತರುತ್ತೆ. ಒಂದು ವೇಳೆ ಈ ಶಾಪವು ಸತ್ಯವನ್ನೇ ತಿರುಚೋದ್ರ ಬಗ್ಗೆ ಆಗಿದ್ರೆ? ಈ ದೃಷ್ಟಿಕೋನದಲ್ಲಿ ಈ ಶಾಪ ಅನ್ನೋದು ಸೈತಾನನಿಗೆ ಗೊಂದಲ ಮತ್ತು ಸುಳ್ಳುಗಳನ್ನ ಹರಡೋಕೆ ಕೊಟ್ಟ ಲೈಸೆನ್ಸ್ ಇದ್ದಾಗೆ. ನಮ್ಮ ವಾಸ್ತವದ ತಿಳುವಳಿಕೆಯನ್ನೇ ಹಾಳು ಮಾಡಿ ನಮ್ಮನ್ನ ಸತ್ಯದಿಂದ ದೂರ ಮಾಡದೆ ಇದರ ಗುರಿ. ಅದರ ತಂತ್ರ ಎಷ್ಟು ಸರಳವಾಗಿದೆಯೋ ಅಷ್ಟೇ ಪರಿಣಾಮಕಾರಿ. ಒಬ್ಬ ವ್ಯಕ್ತಿ ಏನನ್ನ ಸತ್ಯ ಅಂತ ನಂಬುತ್ತಾನೋ ಅದನ್ನ ನಿಯಂತ್ರಿಸಿದರೆ ಆ ವ್ಯಕ್ತಿಯನ್ನೇ ಸಂಪೂರ್ಣವಾಗಿ ನಿಯಂತ್ರಿಸಬಹುದು. ಇದೊಂದ್ ರೀತಿ ಮನಸ್ಸಿನ ಮೇಲಿನ ಯುದ್ಧ.
ನಮ್ಮ ಮೂರನೇ ವ್ಯಾಖ್ಯಾನ ತುಂಬಾ ನೇರವಾಗಿದೆ, ಮತ್ತೆ ಕೆಲವರಿಗೆ ತುಂಬಾ ಭಯಾನಕ ಕೂಡ. ಇದು ನೇರವಾಗಿ ನಿಯಂತ್ರಣ ಮತ್ತು ಸ್ವಾಧೀನದ ಬಗ್ಗೆ ಮಾತಾಡುತ್ತೆ. ಈ ದೃಷ್ಟಿಕೋನವು ಶಾಪವನ್ನ ಅಕ್ಷರಶಃ ತೆಗೆದುಕೊಳ್ಳುತ್ತೆ. ಅಂದ್ರೆ ಒಬ್ಬ ವ್ಯಕ್ತಿ ಪಾಪಕ್ಕೆ ಬಾಗಿದಾಗ ಅವರ ದೇಹ, ಅವರ ಧೂಳು ದುಷ್ಟಶಕ್ತಿಗಳಿಗೆ ಒಂದು ಪಾತ್ರೆಯಾಗಿ ಬಿಡಬಹುದು. ಇದರಿಂದ ಈ ಭೌತಿಕ ಜಗತ್ತಿನಲ್ಲಿ ಸೈತಾನನಿಗೆ ಒಂದು ಹಿಡಿತ ಸಿಕ್ಕಾಗಾಗುತ್ತೆ. ನಾಲ್ಕನೆಯ ವ್ಯಾಖ್ಯಾನವು ನಮ್ಮ ದೃಷ್ಟಿಯನ್ನ ಒಬ್ಬ ವ್ಯಕ್ತಿಯಿಂದ ಇಡೀ ಭೂಮಿಯ ಕಡೆಗೆ ವಿಸ್ತರಿಸುತ್ತೆ. ಒಂದು ವೇಳೆ ಈ ಶಾಪ ಕೇವಲ ಜನರ ಬಗ್ಗೆ ಅಲ್ಲ, ಬದಲಿಗೆ ಇಡೀ ಪ್ರಪಂಚದ ಮೇಲಿನ ಅಧಿಕಾರದ ಬಗ್ಗೆಯಾಗಿದ್ರೆ, ಇಲ್ಲಿ ಧೂಳನ್ನು ತಿನ್ನುವುದು ಅಂದರೆ ಸೈತಾನನು ಈ ಭೂಮಿಯ ವ್ಯವಸ್ಥೆಗಳನ್ನೇ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳುವುದು. ದೈವಿಕ ನಿಯಮದಿಂದ ನಡೆಯಬೇಕಿದ್ದ ಪ್ರಪಂಚ ಕಾಡಿನ ನಿಯಮದಿಂದ ನಡೆಯಕ್ಕೆ ಶುರುವಾಗತ್ತೆ. ಅಂದ್ರೆ ಯಾರು ಬಲಿಷ್ಠರೋ ಅವರೇ ಬದುಕೋದು. ಇಲ್ಲಿ ಅಧಿಕಾರವೇ ಎಲ್ಲ. ಈ ಕಲ್ಪನೆಗೆ ಆಧಾರವಾಗಿ ಈ ಬೈಬಲ್ ಉಲ್ಲೇಖವನ್ನ ಬಳಸಲಾಗುತ್ತೆ. ಇದು ಸೈತಾನನನ್ನ ಈ ಪ್ರಪಂಚದ ತಾತ್ಕಾಲಿಕ ಅಧಿಪತಿಯಂತ, ಅಂದ್ರೆ ಇಲ್ಲಿನ ಭ್ರಷ್ಟ ವ್ಯವಸ್ಥೆಗಳ ಆಡಳಿತಗಾರನಾಗಿ ತೋರಿಸುತ್ತೆ. ಮತ್ತು ಕೊನೆಯದಾಗಿ ನಮ್ಮ ಐದನೇ ವ್ಯಾಖ್ಯಾನ ಈ ಶಾಪವನ್ನ ನಾವೆಲ್ಲ ಮನುಷ್ಯರು ಹಂಚಿಕೊಳ್ಳುವ ಒಂದೇ ಒಂದು ವಿಷಯಕ್ಕೆ ಜೋಡಿಸುತ್ತೆ. ಅದು ನಮ್ಮ ಮರಣಶೀಲತೆ. ಇಲ್ಲಿನ ತರ್ಕ ತುಂಬಾ ಸರಳ. ಮನುಷ್ಯರನ್ನ ಧೂಳಿನಿಂದ ಮಾಡಲಾಗಿತ್ತು. ಹಾಗಾಗಿ ಸೈತಾನನಿಗೆ ಧೂಳನ್ನು ತಿನ್ನು ಅಂತ ಶಾಪ ಕೊಟ್ಟಾಗ ಅವನಿಗೆ ನಮ್ಮ ಭೌತಿಕ ದೇಹಗಳ ಮೇಲೆ, ಅಂದ್ರೆ ನಮ್ಮ ವಯಸ್ಸಾಗುವಿಕೆ, ಕ್ಷೀಣಿಸುವಿಕೆ ಮತ್ತೆ ಕೊನೆಗೆ ಮರಣದ ಪ್ರಕ್ರಿಯೆ ಮೇಲೆ ಅಧಿಕಾರ ಸಿಕ್ತು ಅಂತ. ಆದ್ರೆ ಈ ಯೋಚನೆಗೆ ಒಂದು ಗಟ್ಟಿಯಾದ ಪ್ರತಿವಾದವೂ ಇದೆ. ಅದೇನಂದ್ರೆ, ಜೀವನ ಮತ್ತು ಮರಣ ಅನ್ನೋದು ದೇವರ ಕೈಯಲ್ಲಿರುವ ಶಕ್ತಿಗಳು. ಪ್ರತಿಯೊಬ್ಬರೂ ಒಳ್ಳೆಯವರಾಗಿರ್ಲಿ ಕೆಟ್ಟವರಾಗಿರ್ಲಿ ವಯಸ್ಸಾಗಿ ಸಾಯ್ತಾರೆ. ಇದು ಒಂದು ಸಾರ್ವತ್ರಿಕ ನಿಯಮ, ಸೈತಾನನು ನಿಯಂತ್ರಿಸೋ ಶಕ್ತಿಯಲ್ಲ. ಹಾಗಾದ್ರೆ ಈ ಎಲ್ಲಾ ವ್ಯಾಖ್ಯಾನಗಳನ್ನ ನೋಡಿದ ಮೇಲೆ ಕೊನೆಯ ತೀರ್ಮಾನ ಏನು? ಪಾಪ, ಮರಣ ಮತ್ತೆ ಅಧಿಕಾರದ ನಡುವೆ ಇರೋ ಈ ಸಂಕೀರ್ಣವಾದ ಸಂಬಂಧವನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ಳೋದು? ಕೊನೆಗೆ ಮೂಲ ಆಧಾರಗಳು ನಮ್ಮನ್ನ ಒಂದು ಕಠಿಣವಾದ ತೀರ್ಮಾನಕ್ಕೆ ತಂದು ನಿಲ್ಲಿಸ್ತವೆ. ಅದೇನೆಂದರೆ, ಪಾಪದ ಫಲಿತಾಂಶ ನಿಶ್ಚಿತ. ಅದು ಮರಣಕ್ಕೆ ದಾರಿ ಮಾಡುತ್ತೆ. ಮರಣ ಎಲ್ಲರನ್ನೂ ಸಮಾನವಾಗಿ ಕಾಣುವ ಶಕ್ತಿ. ಮತ್ತು ಇದು ಅಧಿಕಾರದ ಒಂದು ಕುತೂಹಲಕಾರಿ ಶ್ರೇಣಿಯನ್ನೇ ತೋರಿಸುತ್ತೆ. ನೋಡಿ, ಮರಣ ಮತ್ತು ಪಾಪದ ಕ್ಷೇತ್ರದಲ್ಲಿ ಸೈತಾನನೇ ಅತ್ಯಂತ ಬಲಿಷ್ಠ ಜೀವಿ ಇರಬಹುದು. ಮನುಷ್ಯರು ಪಾಪಕ್ಕೆ ಒಳಪಟ್ಟಿರೋದ್ರಿಂದ ಅವರು ಸೈತಾನನಿಗೆ ಒಳಪಟ್ಟ ಹಾಗೆ. ಆದ್ರೆ ಸೈತಾನನಿಗಿಂತಲೂ ಮರಣ ಹೆಚ್ಚು ಬಲಿಷ್ಠ. ಅವನೇ ಅದರಿಂದ ತಪ್ಸ್ಕೊಳ್ಳೋಕಾಗಲ್ಲ. ಮತ್ತು ಮರಣ ಅನ್ನೋದು ಸೃಷ್ಟಿಯಾದ ಒಂದು ವಸ್ತು, ಅದು ದೇವರಿಗೆ ಅಧೀನ. ಇದು ನಮ್ಮನ್ನ ಒಂದು ಆಳವಾದ ಕೊನೆಯ ಪ್ರಶ್ನೆಯೊಂದಿಗೆ ಬಿಡುತ್ತೆ. ಯೋಚಿಸಿ ನೋಡಿ, ಸೈತಾನ ಮತ್ತು ಮನುಷ್ಯರು ಇಬ್ಬರೂ ಮರಣಕ್ಕೆ ಅಧೀನರಾಗಿದ್ದಾರೆ. ಆದ್ರೆ ವಿಶ್ವಾಸಿಗಳಿಗೆ ಮರಣಕ್ಕಿಂತಲೂ ದೊಡ್ಡದಾದ ಒಂದು ಶಕ್ತಿಯ ವಾಗ್ದಾನವಿದೆ. ಹಾಗಾದ್ರೆ ಕೃಪೆಯ ನಿಜವಾದ ಸ್ವರೂಪದ ಬಗ್ಗೆ ಇದು ಏನು ಹೇಳುತ್ತೆ? ಬಹುಶಃ ನಿಜವಾದ ಹೋರಾಟ ಇರೋದು ಒಂದೇ ಒಂದು ಅಸ್ತಿತ್ವದ ವಿರುದ್ಧ ಅಲ್ಲ, ಬದಲಿಗೆ ಪಾಪ ಮತ್ತು ಮರಣದ ಸ್ವಭಾವದ ವಿರುದ್ಧವೇ ಇರಬಹುದಲ್ವಾ? ಮತ್ತೆ ಇವೆರಡನ್ನೂ ಮೀರಿಸಬಲ್ಲ ಶಕ್ತಿ ಕೃಪೆಯಾಗಿರಬಹುದಾ?